ತಗೊಳ್ಳಿಕ್ಕೆ
ನೀವು ತಗೊಂಡ್ರೆ ನೀವು ತಗೋ ನಾನು ನಿಮಗೆ ತಗೊಳ್ಲಿಕ್ಕೆ ಹೇಳಿ, ಇಲ್ಲ ನಾನು ಹೊರಗಡೆ ಅಂಟಿಸ್ಬಿಟ್ಟು ಹೋಗ್ತೀನಿ. I I
ಕನ್ನಡದ ಮನರಂಜನೆ ಪ್ರೇಕ್ಷಕರಿಗೆ ನಿನ್ನೆ ಸಂಜೆ ಅನಿರೀಕ್ಷಿತವಾಗಿ ಬಂದ ಸುದ್ದಿ, ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೆರಡುರ ಮನೆಗೆ ನೋಟಿಸ್ ನೀಡಿದ್ದಾರೆ ಅಂತ ಸುದ್ದಿ ಎಲ್ಲೆಡೆ ಹರಡಿತ್ತು. ನಂತರದ ಕೆಲವೇ ಗಂಟೆಗಳಲ್ಲಿ ಸೀಲ್ ಡೌನ್ ಮಾಡಲಾಗಿದೆ. ಬಿಗ್ ಬಾಸ್ ಮನೆಯ ಜಾಲಿವುಡ್ ಸ್ಟುಡಿಯೋದಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮಗಳನ್ನ ಉಲ್ಲಂಘನೆ ಮಾಡಲಾಗಿದೆ ಎಂಬ ಆರೋಪದ ಮೇಲೆ ಬೀಗ ಹಾಕಲಾಗಿದೆ ಎಂದು ಸುದ್ದಿಯಾಯಿತು. ಹಾಗಾದರೆ ಬನ್ನಿ ಸ್ನೇಹಿತರೆ, ಆಕ್ಚುಲಿ ಏನು ಈ ಸುದ್ದಿ, ಯಾವ ಉಲ್ಲಂಘನೆ ಕಾರಣಕ್ಕೆ ಬೀಗ ಹಾಕಲಾಗಿದೆ ನೋಡೋಣ. ಮುಖ್ಯವಾಗಿ ಬಂಧುಗಳೇ, ಎಲ್ಲರೂ ಗಮನವಿಟ್ಟು ಕೇಳಿ, ಈ ಕಾಲಘಟ್ಟದಲ್ಲಿ ಮನರಂಜನೆ ಇಲ್ಲದೆ ನಾವುಗಳು ಇರಲು ಸಾಧ್ಯವೇ ಇಲ್ಲ. ಆದ್ದರಿಂದ ರಿಯಾಲಿಟಿ ಷೋಗಳು ನಿಜವಾದ ಜೀವನವೇ? ನಾಟಕವೇ? ಪ್ರೇಕ್ಷಕರು ನೋಡುವುದೇ ಸತ್ಯವೇ? ಅಥವಾ ಅದು ನಾಟಕವೇ? ರಿಯಾಲಿಟಿ ಷೋಗಳು ಕಾನೂನಿನ ಗಡಿಯನ್ನ ಮೀರುತ್ತೀವಿಯೇ? ಇಂತಹ ಮನರಂಜನೆ ನೆಪದಲ್ಲಿ ಎಲ್ಲವನ್ನೂ ತೋರಿಸಬಹುದೇ? ಬನ್ನಿ ಬಂಧುಗಳೇ, ಭಾರತ ಹಾಗೂ ಕರ್ನಾಟಕದಲ್ಲಿಯೇ ಇದೆ ಮೊದಲು ನಮ್ಮ ಚಾನೆಲ್ನ ಮುಖಾಂತರ ಕನ್ನಡದ ಹಾಗೂ ಭಾರತೀಯ ರಿಯಾಲಿಟಿ ಷೋಗಳು ಯಾವೆಲ್ಲಾ ಕಾನೂನುಗಳನ್ನ ಪಾಲನೆ ಮಾಡಬೇಕು, ಪ್ರೇಕ್ಷಕರಿಗೆ ಎಷ್ಟು ಮುಖ್ಯ ಅಂತ ತಿಳಿದುಕೊಳ್ಳೋಣ. ಬಂಧುಗಳೇ, ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಇದು ಎರಡು ಸಾವಿರದ ಹದಿಮೂರರಿಂದ ನಡೆಯುತ್ತಿದೆ. ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಟ್ಟು ಹನ್ನೆರಡು ಸೀಸನ್ಗಳನ್ನ ಮನರಂಜನೆ ಆಧಾರದ ಮೇಲೆ ನಡೆಸಲಾಗುತ್ತಿದೆ. ಮೊದಲ ಎರಡು ಸೀಸನ್ಗಳು ಮಹಾರಾಷ್ಟ್ರದ ಪುಣೆಯಲ್ಲಿ ಮತ್ತು ನಂತರದ ಸೀಸನ್ಗಳನ್ನ ಬೆಂಗಳೂರಿನ ಇನ್ನೋವೇಟಿವ್ ಫಿಲಂ ಸಿಟಿಯಲ್ಲಿ ಪ್ರತ್ಯೇಕ ಮನೆಯನ್ನ ನಿರ್ಮಿಸಿ Bigg Boss Kannada reality show ಅನ್ನ ನಡೆಸಲಾಗುತ್ತಿತ್ತು. ಈ ಬಾರಿಯ ಸೀಸನ್ ಹನ್ನೆರಡು ಅನ್ನು ಬಿಡದಿಯ ಕೈಗಾರಿಕಾ ಪ್ರದೇಶದಲ್ಲಿರುವ ಜಾಲಿವುಡ್ ಸ್ಟುಡಿಯೋದಲ್ಲಿ ನಡೆಸಲಾಗುತ್ತಿದೆ. ಮೊದಲಿಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಆರೋಪವೇನು? ಯಾಕೆ ಈ ನಿರ್ಧಾರ, ಇಷ್ಟು ದೊಡ್ಡ ನಿರ್ಧಾರ ಅವಶ್ಯಕತೆ ಇತ್ತಾ? ಬನ್ನಿ ನೋಡೋಣ. ಬಂಧುಗಳೇ, ಕಾನೂನು ನಿಯಮಗಳು ನಮ್ಮ ಬದುಕಿನ ಅಂಗ, ಅದರ ಚೌಕಟ್ಟಿನಲ್ಲಿಯೇ ನಾವು, ನೀವು ಎಲ್ಲರೂ ಬದುಕಬೇಕು. ಅದರಂತೆ ಸಂಸ್ಥೆಗಳು ಕೂಡ ನಿಯಮಗಳನ್ನ ಪಾಲಿಸಲೇಬೇಕು. ಅದರದ್ದೇ ಕಾಯ್ದೆ ಕಾನೂನುಗಳು ನಮ್ಮ ದೇಶದಲ್ಲಿ ಇವೆ. ಈ ಪ್ರಕರಣದಲ್ಲಿ ರಾಮನಗರ ಪರಿಸರ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ ಮಂಡಳಿಯು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿತ್ತು.
ಮಾಡ್ತಿಲ್ಲ, ನಾನು ಮಧ್ಯದಲ್ಲಿ ಪಬ್ಲಿಕ್ ಮಧ್ಯದಲ್ಲಿ ನಿಂತ್ಕೊಂಡು ಮಾತಾಡ್ತಿಲ್ಲ. ನೀವು ದಯ
ನಾನು ಅದುವೇ ಹೇಳ್ತಿರೋದು, ನೋ ಪ್ರಾಬ್ಲಮ್. ಈಗ ನೀವು ನಾಳೆ ಆಫೀಸಲ್ಲಿ ತಗೊಳ್ಳಿಕ್ಕೆ ಇಲ್ಲ ಅಂದ್ರೆ.
ನೀವು ತಗೊಂಡ್ರೆ ನೀವು ತಗೋ ನಾನು ನಿಮಗೆ ತಗೊಳ್ಲಿಕ್ಕೆ ಹೇಳ್ತಿದ್ದೀನಿ, ಇಲ್ಲ ನಾನು ಹೊರಗಡೆ ಅಂಟಿಸ್ಬಿಟ್ಟು ಹೋಗ್ತೀನಿ. I I given you enough time and opportunity. ನೋಡಿ ಸ್ವಾಮಿ, if you take this thing, ನಾವು ಇಲ್ಲ ಈ ನೋಟಿಸ್ ಬೋರ್ಡು ಇದೆಯಲ್ಲ ಅದನ್ನ ತೆಗೆದು ನೋಟಿಸ್ ಅಂಟಿಸ್ಬಿಟ್ಟು ನಾವು ಮಹಜರ್ ಮಾಡಿ ಪಂಚನಾಮೆ ಮಾಡ್ತೀವಿ.
ಆರಂಭದಲ್ಲಿ ಬಿಗ್ ಬಾಸ್ ಮನೆಯ ಸ್ಟುಡಿಯೋಗೆ ಸರಿಪಡಿಸಿಕೊಳ್ಳಲು ಸೂಚನೆ ಕೊಟ್ಟಿದ್ದರೂ ಸಹ ಸರಿಪಡಿಸಿಕೊಳ್ಳದಿದ್ದಾಗ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತ ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಹಾಗಾದರೆ ಯಾವೆಲ್ಲ ನಿಯಮಗಳು ಉಲ್ಲಂಘನೆಯಾಗಿದೆ? ಒಂದು. ಜಾಲಿವುಡ್ ಸ್ಟುಡಿಯೋಸ್ ಅಂಡ್ ಅಡ್ವೆಂಚರ್ಸ್ ಪಾರ್ಕ್ನಲ್ಲಿರುವ ಬಿಗ್ ಬಾಸ್ ಮನೆಯಲ್ಲಿ ಬರುವಂತಹ ತ್ಯಾಜ್ಯವನ್ನ ಸರಿಯಾದ ರೀತಿಯಲ್ಲಿ ವಿಂಗಡಿಸುತ್ತಿಲ್ಲ. ಎರಡು. ನೀರನ್ನು ಪುನರ್ಬಳಕೆ ಮಾಡಬೇಕು. ಮೂರು. ನೀರನ್ನು ಹೊರಕ್ಕೆ ಬಿಡುವಾಗ ಎಸ್ಟಿಪಿಯಲ್ಲಿ ಶುದ್ಧೀಕರಿಸಬೇಕು, ಶುದ್ಧೀಕರಿಸಿದ ನಂತರ ಬಿಡಬೇಕು. ನಾಲ್ಕು. ಶುದ್ಧೀಕರಿಸದೆ ಬಿಡುವ ನೀರು ಹಾಗೂ ವಿಂಗಡಿಸದೆ ಇರುವ ತ್ಯಾಜ್ಯದಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತಿದೆ. ಹೀಗೆ ಈ ರೀತಿಯ ನಿಯಮಗಳನ್ನ ಉಲ್ಲಂಘನೆ ಮಾಡಲಾಗಿದೆ ಎಂದು ಆರೋಪ ಮಾಡಲಾಗಿದೆ. ಇಷ್ಟು ದಿನಗಳ ಕಾಲ ಕೆಲವೊಂದು ಗೌಪ್ಯತೆಯನ್ನ ಕಾಪಾಡಿಕೊಂಡು ಬಂದಿದ್ದ ಬಿಗ್ ಬಾಸ್ಗೆ ಹಾಗೂ ಸ್ಪರ್ಧಿಗಳಿಗೆ ಸೀಲ್ಡೌನ್ ಮಾಡಿ ಶಾಕ್ ನೀಡಲಾಗಿದೆ. ಬಿಗ್ ಬಾಸ್ ಮುಂದುವರೆಸಲು ಹೈಕೋರ್ಟ್ಗೆ ಹೋಗಲಿದ್ದಾರೆ. ಆದೇಶ ಬಂದ ನಂತರ ಮುಂದುವರೆಯಲಿದೆ ಅಂತ ತಿಳಿಸಲಾಗಿದೆ. ಸ್ಪರ್ಧಿಗಳನ್ನ ರೆಸಾರ್ಟ್ಗೆ ಸ್ಥಳಾಂತರ ಮಾಡಿ ಇನ್ನೂ ಎರಡು ಅಥವಾ ಮೂರು ದಿನಗಳ ಕಾಲ ಬಿಗ್ ಬಾಸ್ ಕನ್ನಡದ ಸೀಸನ್ ಹನ್ನೆರಡು ಪ್ರಸಾರವಾಗುವಷ್ಟು ತಯಾರಿದೆ ಎಂದು ತಿಳಿಸಿದ್ದಾರೆ. ಭಾರತದ ಹಾಗೂ ಕನ್ನಡದ ರಿಯಾಲಿಟಿ ಶೋಗಳು ಯಾವೆಲ್ಲ ಕಾನೂನು ನಿಯಮಗಳನ್ನ ಪಾಲಿಸಬೇಕು, ಇಷ್ಟು ಸೀಸನ್ಗಳಲ್ಲಿ ಯಾವೆಲ್ಲ ನಿಯಮಗಳನ್ನ ಉಲ್ಲಂಘಿಸಿದೆ, ಯಾವೆಲ್ಲ ಪ್ರಕರಣಗಳು ದಾಖಲಾಗಿದೆ ನೋಡೋಣ. ರಿಯಾಲಿಟಿ ಶೋಗಳ ನಿಜವಾದ ವಾಸ್ತವ. ರಿಯಾಲಿಟಿ ಶೋಗಳು ನಿಜವಾದ ಜೀವನ ಎಂದು ಹೇಳುತ್ತಾರೆ, ಆದರೆ ನಿಜ ನೈಜದಲ್ಲಿ ಇದು ಎಡಿಟ್ ಮಾಡಿದ ಒಂದು ಗಂಟೆಯ ನಾಟಕದಂತೆ ಕಾಣಿಸುತ್ತದೆ.
ಗೊತ್ತು, ಹಾಗೆ ನೀವ್ ಯಾರು ಅಂತ ಕರ್ನಾಟಕಕ್ಕೂ ಗೊತ್ತು.
ಕರ್ನಾಟಕದಲ್ಲಿ ಬಿಗ್ ಬಾಸ್ ಕನ್ನಡ ಅತ್ಯಂತ ಜನಪ್ರಿಯ ರಿಯಾಲಿಟಿ ಶೋ. ಇದನ್ನ ಕನ್ನಡದ ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಿಚ್ಚ ಸುದೀಪ್ ನಡೆಸಿಕೊಡುವುದು ಗೊತ್ತಿರುವ ವಿಚಾರ. ಇಲ್ಲಿನ ಸ್ಪರ್ಧಿಗಳು ಇಪ್ಪತ್ನಾಲ್ಕು ಗಂಟೆಗಳಲ್ಲಿಯೂ ಕ್ಯಾಮರಾ ಕಣ್ಣುಗಳ ಸರ್ಪ ಕಾವಲಿನಲ್ಲಿ ಒಟ್ಟಿಗೆ ವಾಸಿಸುತ್ತಾರೆ. ಆದರೆ ಇಲ್ಲಿ ಪ್ರಶ್ನೆ ಹಲವಾರು ಇವೆ. ಏನೆಂದರೆ ಸ್ಪರ್ಧಿಗಳ ಹಕ್ಕುಗಳು ಸುರಕ್ಷಿತವೇ? ಈ ಶೋಗಳಲ್ಲಿ ಎಲ್ಲವನ್ನೂ ಮನರಂಜನೆ ಹೆಸರಿನಲ್ಲಿ ತೋರಿಸಬಹುದೇ ಹಾಗೂ ಕಾನೂನಿನ ಗಡಿಯನ್ನು ಮೀರುತ್ತಿದೆಯೇ ನೋಡೋಣ. ರಿಯಾಲಿಟಿ ಶೋಗಳಿಗೂ ಭಾರತದಲ್ಲಿ ಕಾನೂನುಗಳು ಅನ್ವಯಿಸುತ್ತವೆ. ಅವು ಯಾವುವೆಂದರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ಇಪ್ಪತ್ತೊಂದು ಮತ್ತು ಹತ್ತೊಂಬತ್ತು ಒಂದು ಎ, ಐಪಿಸಿ ಸೆಕ್ಷನ್ ಇನ್ನೂರ ತೊಂಬತ್ನಾಲ್ಕು, ಐಪಿಸಿ ಸೆಕ್ಷನ್ ನಾನೂರ ತೊಂಬತ್ತೊಂಬತ್ತು ಮತ್ತು ಐನೂರು, ಐಪಿಸಿ ಸೆಕ್ಷನ್ ಐನೂರ ಒಂಬತ್ತು, Water Pollution Prevention and Control Act ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, Air Pollution Prevention and Control Act ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದು, ಎನ್ವೈರನ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ಎಂಬತ್ತಾರು, ಕೇಬಲ್ ಟೆಲಿವಿಷನ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದು, ಇನ್ಫಾರ್ಮೇಷನ್ ಅಂಡ್ ಟೆಕ್ನಾಲಜಿ ಆಕ್ಟ್ ಎರಡು ಸಾವಿರ, ಸೆಕ್ಷನ್ ಅರವತ್ತೇಳು ಇವುಗಳು ಅನ್ವಯಿಸುತ್ತವೆ. ಭಾರತೀಯ ದಂಡ ಸಂಹಿತೆ ಐಪಿಸಿ ಸೆಕ್ಷನ್ ಇನ್ನೂರ ತೊಂಬತ್ನಾಲ್ಕು ಇದರ ಪ್ರಕಾರ ಅಸಭ್ಯ ವರ್ತನೆ, ಕ್ರಿಯೆ ಅಥವಾ ಮಾತು.
ಐಪಿಸಿ ಸೆಕ್ಷನ್ ಇನ್ನೂರ ತೊಂಬತ್ನಾಲ್ಕು ಮತ್ತು ಭಾರತೀಯ ರಿಯಾಲಿಟಿ ಷೋಗಳ ನಡುವಿನ ಸಂಬಂಧವು ಅತ್ಯಂತ ಸಂಕೀರ್ಣವಾಗಿದೆ. ಅಂದರೆ ಒಂದು ಕೃತ್ಯವು ಸಾರ್ವಜನಿಕ ಸ್ಥಳದಲ್ಲಿ ಅಥವಾ ಸಾರ್ವಜನಿಕರು ಇರುವಂತಹ ಸಮೀಪದ ಸ್ಥಳದಲ್ಲಿ ಅಥವಾ ಸಾರ್ವಜನಿಕರು ಪ್ರವೇಶವನ್ನು ಹೊಂದಿರುವಂತಹ ಅಥವಾ ಸಾರ್ವಜನಿಕರು ವೀಕ್ಷಿಸುವಂತಹ ಯಾವುದೇ ಒಂದು ಕ್ರಿಯೆಯಲ್ಲಿ ಅಶ್ಲೀಲ ವರ್ತನೆ, ಕೃತ್ಯ ಅಥವಾ ಪದ, ಹಾಡು ಸಂಭವಿಸಿದರೆ ಈ ಸೆಕ್ಷನ್ ಅಡಿಯಲ್ಲಿ ಒಳಪಡುತ್ತದೆ. ಸಾರ್ವಜನಿಕ ಸ್ಥಳ ಅಥವಾ ಖಾಸಗಿ ಸ್ಥಳ. ಮನೆಯಲ್ಲಿ ಚಿತ್ರೀಕರಿಸಲಾದ ರಿಯಾಲಿಟಿ ಶೋ ಅನ್ನು ಖಾಸಗಿ ಸ್ಥಳವೆಂದು ಪರಿಗಣಿಸಲಾಗುತ್ತದೆ, ಆದರೆ ಸಾರ್ವಜನಿಕ ಸ್ಥಳವಲ್ಲ. ಬಾಂಬೆ ಹೈಕೋರ್ಟ್ ಬಿಗ್ ಬಾಸ್ ನಿರ್ಮಾಪಕರ ವಿರುದ್ಧ ಪ್ರಕರಣಗಳನ್ನು ಸ್ಪಷ್ಟವಾಗಿ ಹೇಳಿ ರದ್ದುಗೊಳಿಸಿದೆ. ಖಾಸಗಿ ಪ್ಲಾಟ್ನಲ್ಲಿ ಕೃತ್ಯಗಳು ಸೆಕ್ಷನ್ ಇನ್ನೂರ ತೊಂಬತ್ನಾಲ್ಕರ ಅಡಿಯಲ್ಲಿ ಕ್ರಿಮಿನಲ್ ಅಪರಾಧವಲ್ಲ, ಆದರೆ ಖಾಸಗಿ ಕೃತ್ಯಗಳ ಪ್ರಸಾರವನ್ನು ಸಾರ್ವಜನಿಕರು ವೀಕ್ಷಿಸುವುದರಿಂದ ಈ ಸಮಸ್ಯೆ ಉದ್ಭವಿಸಬಹುದು ಎಂದು ಹೇಳಿದೆ. ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ನಾನೂರ ತೊಂಬತ್ತೊಂಬತ್ತು ಮಾನನಷ್ಟ, ಸೆಕ್ಷನ್ ಐನೂರು ಮಾನನಷ್ಟಕ್ಕೆ ಶಿಕ್ಷೆ. ಐಪಿಸಿ ಸೆಕ್ಷನ್ ನಾನೂರ ತೊಂಬತ್ತೊಂಬತ್ತರಿಂದ ಐನೂರು ಭಾರತೀಯ ರಿಯಾಲಿಟಿ ಷೋಗಳ ಕಾರ್ಯಕ್ರಮದ ಸಮಯದಲ್ಲಿ ವ್ಯಕ್ತಿಯ ಖ್ಯಾತಿಗೆ ಹಾನಿಯನ್ನು ಉಂಟುಮಾಡುವಂತಿದ್ದರೆ ಅಥವಾ ಹಾನಿ ಮಾಡುವ ಉದ್ದೇಶದಿಂದ ಮಾಡಿದ ಹೇಳಿಕೆಗಳು, ಆರೋಪ ಮಾಡುವುದು, ಪ್ರಕಟಿಸುವುದು, ವ್ಯಾಖ್ಯಾನಿಸುವುದು, ಪದಗಳು, ಲಿಖಿತ ಪದಗಳು, ಚಿಹ್ನೆಗಳು ಅಥವಾ ದೃಶ್ಯಗಳನ್ನ ಮಾಡುವುದರಿಂದ ಸ್ಪರ್ಧಿಗಳು ಮತ್ತು ನಿರ್ಮಾಣ ಸಂಸ್ಥೆಗಳು ಇಬ್ಬರೂ ಈ ವಿಭಾಗಗಳ ಅಡಿಯಲ್ಲಿ ಕಾನೂನು ಕ್ರಮವನ್ನು ಎದುರಿಸಬೇಕಾಗುತ್ತದೆ. ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ಅಡಿಯಲ್ಲಿ ವ್ಯಕ್ತಿಯ ಜೀವಿಸುವ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ಹಕ್ಕನ್ನು ರಕ್ಷಿಸಿಕೊಳ್ಳುವ ಹಕ್ಕು, ಅಂದರೆ ಇದು ಘನತೆಯ ಬದುಕಿನ ಜೊತೆಗೆ ವ್ಯಕ್ತಿಯ ಗೌರವ ಖ್ಯಾತಿಯನ್ನು ರಕ್ಷಿಸಿಕೊಳ್ಳುವುದು ಆಗಿದೆ. ರಿಯಾಲಿಟಿ ಷೋಗಳು ಟಿಆರ್ಪಿ ಹೆಚ್ಚಿಸಲು ಗಲಾಟೆ, ಸಂಘರ್ಷ, ಮುಕ್ತತೆಯನ್ನ ವೈಭವೀಕರಿಸುವುದನ್ನೇ ಹೆಚ್ಚಾಗಿ ಅವಲಂಬಿಸಿವೆ. ಇದರಿಂದ ಸ್ಪರ್ಧಿಗಳ ನಡುವೆ ಹಾಗೂ ನಿರ್ಮಾಣ ಸಂಸ್ಥೆಗಳ ನಡುವೆ ಆರೋಪ ಹಾಗೂ ವಿವಾದಕ್ಕೆ ಕಾರಣವಾಗುತ್ತದೆ. ಬಿಗ್ ಬಾಸ್ ಕಾರ್ಯಕ್ರಮಗಳಲ್ಲಿ ಬಹುತೇಕ ಸಂಘರ್ಷ, ವೈಯಕ್ತಿಕ ಅವಮಾನಗಳು, ಆರೋಪಗಳು, ಬಿಸಿ ವಾದಗಳು ಒಳಗೊಂಡಿರುತ್ತವೆ. ಇವುಗಳನ್ನ ಪ್ರಸಾರ ಮಾಡಿದಾಗ ಅವುಗಳು ವ್ಯಕ್ತಿಯ ಖ್ಯಾತಿಗೆ ಹಾನಿಯನ್ನ ಉಂಟುಮಾಡಬಹುದು. ಎರಡು ಸಾವಿರದ ಹದಿನೈದರ ಕನ್ನಡ ಬಿಗ್ ಬಾಸ್ ಮೂರನೇ ಸೀಸನ್ ಹಾಗೂ ಮತ್ತೊಂದು ಸೀಸನ್ನಲ್ಲಿ ಹುಚ್ಚ ವೆಂಕಟ್ ಅವರು ಮ್ಯಾನ್ ಹ್ಯಾಂಡಲಿಂಗ್ ಮಾಡಿರುವ ಆರೋಪ ಹಾಗೂ ತಮಿಳಿನಲ್ಲೂ ಬೇರೊಬ್ಬರು ಮಾಡಿರುವ ಆರೋಪವಿದೆ. ಹಿಂದಿಯಲ್ಲಿ ಎಮೋಷನಲ್ ಅತ್ಯಾಚಾರ್ ಪ್ರಸಾರದಲ್ಲೂ ಹಾನಿ ಹಾಗೂ ಮಾನನಷ್ಟ ಪ್ರಕರಣ ದಾಖಲಾಗಿದೆ. ಎರಡು ಸಾವಿರದ ಹದಿನಾಲ್ಕರ ಅಮಿತಾಬ್ ಬಚ್ಚನ್ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ತಮ್ಮ ಹೆಸರನ್ನ ನಕಾರಾತ್ಮಕವಾಗಿ ತೋರಿಸಿದಕ್ಕಾಗಿ ಸ್ಟಾರ್ ಇಂಡಿಯಾ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಿದ್ದರು. ಜೀ ವಿರುದ್ಧ ಸಂದೀಪ್ ಕುಮಾರ್ ಗೌಪ್ಯತೆ ಉಲ್ಲಂಘನೆ ಹಾಗೂ ಕಾರ್ಯಕ್ರಮದ ಹಕ್ಕು ಸ್ವಾಮ್ಯ ಉಲ್ಲಂಘನೆ ಪ್ರಕರಣ. ಇಂತಹ ಘಟನೆಗಳನ್ನ ತಪ್ಪಿಸಲು ಕಾರ್ಯಕ್ರಮಗಳಲ್ಲಿ ಬೀಪ್ ಸೌಂಡ್ ಮತ್ತು ಸ್ಕ್ರಾಲ್ಗಳನ್ನ ಬಳಸುತ್ತಾರೆ. ಐಪಿಸಿ ಸೆಕ್ಷನ್ ಐನೂರ ಒಂಬತ್ತು ಮಹಿಳೆಯರ ಗೌರವಕ್ಕೆ ಧಕ್ಕೆ. ರಿಯಾಲಿಟಿ ಷೋಗಳಲ್ಲಿ ಭಾಗವಹಿಸುವವರ ಮಾತುಗಳು, ಸನ್ನೆಗಳು ಅಥವಾ ಕ್ರಿಯೆಗಳು ಮಹಿಳೆಯ ಗೌರವಕ್ಕೆ ಉದ್ದೇಶಪೂರ್ವಕ ಅಥವಾ ಅವರ ಗೌಪ್ಯತೆಗೆ ಹಸ್ತಕ್ಷೇಪ ಮಾಡಿರುವುದು ಕಂಡುಬಂದರೆ ಈ ಸೆಕ್ಷನ್ ಅನ್ವಯಿಸುತ್ತದೆ. ಬಿಎನ್ಎಸ್ ಸೆಕ್ಷನ್ ಎಪ್ಪತ್ತೆಂಟರ ಅಡಿಯಲ್ಲಿ ಅವಮಾನಿಸಲಾಗಿದೆ ಎಂದು ತೋರಿಸಬೇಕು, ಜೊತೆಗೆ ಸ್ಪಷ್ಟವಾಗಿರಬೇಕು ಎಂದು ಹೇಳಿದೆ.
ಸ್ಪರ್ಧಿಗಳು ಎಲ್ಲಾ ನಿಯಮಗಳಿಗೆ ಒಪ್ಪಿಗೆ ಸೂಚಿಸಿ ಸಹಿ ಹಾಕಿರುತ್ತಾರೆ. ಈ ಎಲ್ಲಾ ಒಪ್ಪಂದಗಳ ನಡುವೆಯೂ ಈ ಕೃತ್ಯಗಳು ಸಂಭವಿಸಿದರೂ ಕಾನೂನು ಅನ್ವಯವಾಗುತ್ತದೆ. ಪ್ರಸಾರ ವಿಷಯ ದೂರುಗಳ ನಿರ್ವಹಣಾ ಮಂಡಳಿ B C C C, Broadcasting Content Complaints Council, ಇದು ಸಲಹೆಗಳು ಅಥವಾ ದಂಡಗಳನ್ನು ವಿಧಿಸಬಹುದು. ಕೇಬಲ್ ಟೆಲಿವಿಷನ್ ನೆಟ್ವರ್ಕ್ ಕಾಯ್ದೆ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದು. ಈ ಕಾಯ್ದೆ ಅಡಿಯಲ್ಲಿ ಲಿಂಗ ಸಮಾನತೆ, ಸಾಮಾಜಿಕ ಸಮಸ್ಯೆಗಳು ಮತ್ತು ಧಾರ್ಮಿಕ, ರಾಜಕೀಯ ವಿಷಯಗಳ ಮೌಲ್ಯಗಳಿಗೆ ವಿರುದ್ಧವಾಗಿರಬಾರದು. ಇಂತಹ ಚಿತ್ರಣಗಳ ಮೇಲೆ ನಿರ್ಬಂಧ ಕ್ರಮವನ್ನು ವಹಿಸುತ್ತದೆ. ಯಾವುದೇ ಶೋಗಳು ಇದನ್ನ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ M I B, Information and Broadcasting Ministry ಮೇಲ್ವಿಚಾರಣೆ ಮಾಡುತ್ತದೆ. ಎರಡು ಸಾವಿರದ ಹದಿನಾಲ್ಕು ಹಾಗೂ ಎರಡು ಸಾವಿರದ ಹದಿನೆಂಟರ ಬಿಗ್ ಬಾಸ್ ಕನ್ನಡದ ವಿರುದ್ಧ ಈ ರೀತಿಯ ದೂರುಗಳು ಬಂದಿದ್ದವು. ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡು ಸಾವಿರ ಮತ್ತು ಮಧ್ಯವರ್ತಿ ಮಾರ್ಗಸೂಚಿಗಳು ಮತ್ತು ಡಿಜಿಟಲ್ ಮೀಡಿಯಾ ನೀತಿ ಸಂಹಿತೆ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು ಭಾರತೀಯ ರಿಯಾಲಿಟಿ ಶೋ ಹಾಗೂ ಒಟಿಟಿಗಳಲ್ಲಿ ಪ್ರಸಾರವಾಗುವ ವಿಷಯದ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತವೆ. ಟಿವಿಗಳಲ್ಲಿ ಪ್ರಸಾರವಾಗುವ ಕಾರ್ಯಕ್ರಮಗಳಿಗೆ ಕೇಂದ್ರ ಚಲನಚಿತ್ರ ಪ್ರಾಮಾಣೀಕರಣ ಮಂಡಳಿ ಸಿಬಿಎಫ್ಸಿ ಮತ್ತು ಸುದ್ದಿ ಪ್ರಸಾರ ಮಾನದಂಡ ಪ್ರಾಧಿಕಾರಗಳು ಕಾರ್ಯನಿರ್ವಹಿಸುತ್ತವೆ. ಇವುಗಳು ವೀಕ್ಷಕರಿಗೆ ವಯಸ್ಸಿನ ಪ್ರಕಾರ ವರ್ಗೀಕರಿಸಿ ಮತ್ತು ವಿಷಯ ಎಚ್ಚರಿಕೆಗಳಿಗಾಗಿ ವಿವರಣೆಯನ್ನ ಸೇರಿಸಬೇಕು. ಉದಾಹರಣೆಗೆ, ಹಿಂಸೆ ಹಾಗೂ ನಗ್ನತೆ, ವಯಸ್ಕರ ಪ್ರದರ್ಶನಗಳು, ರಾಷ್ಟ್ರೀಯತೆ ಹಾಗೂ ಧಾರ್ಮಿಕ ಭಾವನೆಗಳನ್ನು ಅಗೌರವ ಮಾಡುವಂತಿಲ್ಲ ಹಾಗೂ ಕೆರಳಿಸುವಂತಿಲ್ಲ. ಪರಿಸರ ಸಂರಕ್ಷಣಾ ಕಾಯ್ದೆಗಳು. ನೀರು ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ವಾಯು ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದು, ಪರಿಸರ ರಕ್ಷಣೆ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಂಬತ್ತಾರು. ಇದರ ಅನುಸಾರ ಮಾಲಿನ್ಯಕಾರಕಗಳನ್ನ ಜಲಮೂಲಗಳಿಗೆ ಹೊರಹಾಕುವ ಯೋಜನೆಗಳನ್ನು ಸ್ಥಾಪಿಸಲು ಮತ್ತು ನಿರ್ವಹಿಸಲು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗಳಿಂದ ಎಸ್ಪಿಸಿಬಿಎಸ್, ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಳ ಒಪ್ಪಿಗೆ ಅಗತ್ಯವಿದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ K S P C B, Karnataka State Pollution Control Board, Jollywood Studio, Studio Wells Studio ಮತ್ತು ಎಂಟರ್ಟೈನ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ಗೆ ಉಲ್ಲಂಘನೆಗಾಗಿ ತಕ್ಷಣ ಮುಚ್ಚುವ ಸೂಚನೆಯನ್ನು ನೀಡಿತ್ತು. ಬಿಗ್ ಬಾಸ್ ಕನ್ನಡದ ವಿವಾದಗಳು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಸಭ್ಯ ಮಾತುಗಳ ಕುರಿತು ದೂರು, ಎರಡು ಸಾವಿರದ ಹದಿನೆಂಟರಲ್ಲಿ ಹಿಂಸಾತ್ಮಕ ಜಗಳ ಐಪಿಸಿ ಸೆಕ್ಷನ್ ಉಲ್ಲಂಘನೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ವೋಟಿಂಗ್ ಅಕ್ರಮ ಆರೋಪ, ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ನೈತಿಕತೆ ಕುರಿತು ಜನರ ಆಕ್ರೋಶ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪರಿಸರ ಮಾಲಿನ್ಯ ನಿಯಂತ್ರಣ ನಿಯಮಗಳ ಉಲ್ಲಂಘನೆ. ಈ ನಿಯಮಗಳ ಉಲ್ಲಂಘನೆ ಆಗದಿದ್ದರೂ ಇವು ರಿಯಾಲಿಟಿ ಶೋಗಳ ಕಾನೂನು ಗಡಿಯನ್ನ ತೋರಿಸುತ್ತವೆ. ಇಲ್ಲಿ ಕನ್ನಡದ ಬಿಗ್ ಬಾಸ್ ಮನೆಯಲ್ಲಿ ಸಂಸ್ಕರಿಸದ ನೀರನ್ನ ಹೊರಹಾಕಿರುವುದರಿಂದ ಸಮಸ್ಯೆ ಕಂಡು ಬಂದಿದೆ. ಮಾಧ್ಯಮಗಳು ಸಮಾಜದ ಪ್ರತಿಬಿಂಬ, ಈ ಪ್ರತಿಬಿಂಬಕ್ಕೂ ಕಾನೂನಿನ ಗಡಿಯಿದೆ, ಅದನ್ನ ಅನ್ವಯಿಸಬೇಕು. ಮನರಂಜನೆಗೆ ಸ್ವಾತಂತ್ರ್ಯ ಇರಲಿ, ಆದರೆ ಗೌರವ ಹಾಗೂ ನೈತಿಕತೆಯನ್ನ ಮರೆಯಬಾರದು. ಕಾನೂನು ಮನರಂಜನೆಗೆ ವಿರೋಧಿಯಲ್ಲ, ಅದು ಸಮಾಜದ ಸ್ವಾಸ್ಥ್ಯಕ್ಕಾಗಿ ಇರುವ ಗಡಿರೇಖೆಯಾಗಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಹಾಗೂ ಈ ರೀತಿಯ ಕಾನೂನು ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಇತರರಿಗೆ ಶೇರ್ ಮಾಡಿ. ಜಾಗೃತರಾಗಿರಿ, ಧನ್ಯವಾದಗಳು.